ನಿಮ್ಮ ಶಿಷ್ಯ ಗುರುಗಳೇ, ನಾನು ನಮ್ಮ ಶಿಷ್ಯ ಏನೋ ಹೇಳ್ತಾವನಂತ ನಿಮ್ಮ ಕಂಕುಳಲ್ಲಿ ಹಾಕೊಳ್ಳಿ. ಹೊಸಕೋಟೆಯಿಂದ ಬಂದು CSR ಮಾಡಬೇಕಾಗಿರೋದು ಏನಿಲ್ಲ. ನಾವು ನನ್ನ ಜನ್ಮಸ್ಥಳ ಅನ್ನೋದಕ್ಕಿಂತ ಇಲ್ಲಿರೋ ಕಂಪ್ನಿಗಳು ಏನು ಮಾಡವೆ ಅಂತೇಳಿ ಹುಡ್ಕಕ್ಕೆ ಹೋದಾಗ ಎಳ್ಳಷ್ಟು ಸಿಕ್ಕಲ್ಲ ನಮ್ಗೆ. ಯಾಕಂದರೆ ನಮ್ಮ ಸಭಾಪತಿಗಳಲ್ಲಿ ಒಂದು ಮನವಿ, ಶಿವಮ್ ಅಂತೇಳಿ ಒಂದು ಕಂಪ್ನಿ ಇದೆ, ಸುಮಾರು ಜನ ಗೊತ್ತಿರ್ತದೆ. ನಮ್ಮ ಶಿವಣ್ಣವ್ರಿಗಾಗಿರಲಿ ವಿಜಯಣ್ಣವ್ರಿಗಾಗಿರಲಿ ಎಲ್ಲ ನಮ್ಮ ಗೇಟಲ್ಲಿ ಒಂದು ಕಂಪ್ನಿ ಇದೆ ಸರ್. 15 ಸರಿ ಹೋಗಿದ್ದೀನಿ ಸರ್ ನಾನೇನೆ, ಏನೋ ಒಂದು ಕಂಪ್ಯೂಟರ್ ಕೇಳಕ್ಕ ರೆಕಾರ್ಡ್ ಇದೆ, ಬೇಕಾದ್ರೆ ರೆಕಾರ್ಡ್ ಸಮೇತ ಅವ್ರು ಕೊಡ್ತೀನಿ, ನೆಕ್ಸ್ಟ್ ವೀಕ್ ಕೊಡ್ತೀನಿ ಅಂತಾನೆ. ತಿರ್ಗಾ ಬರೋದು. ಮೊನ್ನೆ ಏನು ಮಾಡಿದೆ, ಪಾಪ ಬಂದು ಮೇನ್ ಗೇಟಲ್ಲ ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಟ್ಟೆ, ಒಬ್ಬರನ್ನೂ ಬಿಡಲಿಲ್ಲ. 300 ಜನ ಮಕ್ಕಳನ್ನ 5 ಜನ ನಿಂತ್ಕೊಂಡಿದ್ದು. ನಮ್ಮ ಮುರಳಿ ಅಂತವ್ರೆ ಊರಲ್ಲಿ ಪಂಚಾಯತಿ ಮಾಜಿ ಮೆಂಬರ್ಗಳು, ಒಂದು 5 ಜನ ನಿಂತ್ಕೊಂಡ್ವಿ. ಆಗ ಆ ಕಡೆಯಿಂದ ಬಂದು ಅರ್ಧ ಗಂಟೆ ನೀನು ಇಲ್ಲಿಗಲ್ ಮಾಡ್ತಾ ಇದೀಯಾ, ತಪ್ಪು ಮಾಡ್ದೆ ಅಂದ. ಸರಿಯಪ್ಪ ಏನು ಮಾಡ್ಬೇಕು ನಾನು, ನೀನೇ ತಾನೇ ಹೇಳಿದ್ದು, ನಾನು ಯಾವಾಗ ಕರೆದ್ರು ಬಾಬಾ ಅಂತೆ ಮತ್ತೆ ನನಗೆ ಕಾಫಿ ನೀರು ಕೊಟ್ಟು ಕಳ್ಸ್ಕೊಡ್ತೀನಿ ಅಂತೇಳಿ ಅವತ್ತು ನೀರು ಕೊಡಲಿಲ್ಲ, ಕಾಫಿನೂ ಕೊಡಲಿಲ್ಲ. ಗುರುಗಳೇ ಒಂದು 15 ಸರಿ ಹೋಗಿದ್ದೀನಿ. ಮೊನ್ನೆ ಹೇಳ್ತಾನಂತೆ, ಕನ್ನಡ ವಾಲ ಕಿತ್ನಾ ಗಂಧ ಹೇ ಅದ್ಮಿ, ಇನ್ನೆಷ್ಟು ಭಿಕ್ಷುಕರು ಇರ್ಬೋದು, ಅವ್ನು ಕೊಡಲ್ಲ, ನಾನು ಕೊಡ್ತಾ ಇಲ್ಲ, ಅವ್ನಿಗೆ ಅರ್ಥ ಆಗಲ್ವಾ, 100 ಸರಿ ಬರ್ತಾನೆ ಅಂತ ಮಾತಾಡಿದ್ದನ್ನು ನಾನು ರೆಕಾರ್ಡ್ ಹಂಗೆ ಮಾಡ್ಕೊಂಡೆ. ಅಲ್ಲಿರ್ತಕ್ಕಂಥ ಕಿರಣ್ ಅಂತ HR manager ನಂಗೆ ಫೋನ್ ಮಾಡಿ, ಅಣ್ಣ ಹಿಂಗೆ ಬೈತಾನೆ ಕರ್ನಾಟಕದವ್ರು. ನಾನು ಸರ್ 7 ವರ್ಷ ಆಗಿದೆ ಸರ್, 7 ವರ್ಷಕ್ಕೆ ಒಂದು 30,000 ರೂಪಾಯಿ ಕಂಪ್ಯೂಟರ್ ಕೇಳಿದ್ರೆ ಕೊಡಿಸ್ಲಿಲ್ಲ, ಆ CSR ಉಪಯೋಗಿಸ್ತಾ ಇಲ್ಲ.
ಚೇರ್.
ನೋಯ್ಡಾನಲ್ಲಿ 1.5 ಕೋಟಿ ಕೊಟ್ಟು 12 ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ದೆ ನಾನು ನೋಯ್ಡಾದಲ್ಲಿ, ದಾಖಲೆಗಳಿದೆ. ನಾನು ಈಗಾಗಲೇ ಗಂಗರಾಜ್ ಕೇಳಿದೆ, ಅದನ್ನು ಸ್ವಲ್ಪ ಪೇಪರಲ್ಲಿ ಹಾಕಿ ಆ ಸುತ್ತಮುತ್ತ ಇರೋ ಕಂಪ್ನಿಗಳೇನ ಮನಸ್ಸು ಮಾಡಿದ್ರೆ ನಮ್ಮ ವೇಮಗಲ್ ಹೋಬಳಿಯಲ್ಲಿ ಇರ್ತಕ್ಕಂಥ ಸ್ಕೂಲುಗಳನ್ನ ಹೆಮ್ಮೆಯಿಂದ ಹೇಳ್ತೀನಿ. ನಾನು ಯಾವ ರೀತಿ ಹೆಮ್ಮೆಯಿಂದ ಹೇಳ್ತೀನಿ, ಕುರುಗಲ್ಲಲ್ಲಿ ಯಾವ ರೀತಿ ಮಾಡಿದ್ದೀನೋ, ಕಾಂಪೌಂಡಲ್ಲಿ ಮಲ್ಲಿಕಾರ್ಜುನ್ ಸರ್ ಹೇಳ್ತಾ, ವಿಜಯಣ್ಣು ಬಂದಿದ್ರು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ, ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿ ನಾವು ನಮ್ಮ ಹೋಬಳಿಯಲ್ಲಿ ಇರ್ತಕ್ಕಂಥ ಸರ್ ನಿಮ್ಮ ಜೊತೆ ನಾನು ಜೋಡಿಸ್ತೀನಿ. CSR ಏನೇನು ಬರುತ್ತೋ ಸುತ್ತಮುತ್ತ ಕಂಪ್ನಿಗಳು ಸ್ವಲ್ಪ ದಯವಿಟ್ಟು ನೀವು ಶಿವಮ್ ಕಡೆ ಗಮನ ಕೊಡಬೇಕು. CSR ಯಾಕೆ ಕೊಡ್ತಾ ಇಲ್ಲ 7 ವರ್ಷದಿಂದ? ಅವ್ನು 7,000 ಕೊಟ್ಟಿದ್ರೆ ಸಾಕಾಗಿತ್ತು ನನಗೆ, ಖುಷಿಯಿಂದ ಎತ್ಕೊಂಡ್ ಬರ್ತಾ ಇದ್ದೆ ನಾನು. 1 ರೂಪಾಯಿ ಕೊಡಲಿಲ್ಲ, ಹೀನಾಯವಾಗಿ ಬೈತಾನೆ ನಮ್ಮನ್ನು. ಮಕ್ಕಳೇ, ನೀವೇನು ಪ್ರೈವೇಟು ಗೌರ್ಮೆಂಟ್ ಅಂತೇಳಿ ನಿಮ್ಮ ಮನ್ಸಲ್ಲಿ ಅನ್ಕೊಳ್ಳೋಕ್ಕೆ ಹೋಗ್ಬೇಡಿ. ಅವರು ಸ್ಟೂಡೆಂಟ್ಸೇ, ನಾವು ಸ್ಟೂಡೆಂಟ್ಸೇ. ಪ್ರೈವೇಟಲ್ಲಿ ಫಾಲೋ ಮಾಡಿ, ಪ್ರೈವೇಟಲ್ಲಿ ಫಾಲೋ ಮಾಡಿ. ಜಾಸ್ತಿ ಫೈಲ್ ಆಗೋದಂದ್ರೆ ಕನ್ನಡದಲ್ಲೇನೆ ಕೆಲವು ಸ್ಕೂಲುಗಳಲ್ಲಿ, ಯಾಕಂದ್ರೆ ಕೆಲವು ಅನ್ಬೇಕಿಲ್ಲ ಅಂತ ಪಾಪ ಮಾಡ್ಕೊಂಡ್ಬಿಡ್ತಾರೆ. ಸುಮಾರು ಸ್ಕೂಲಲ್ಲಿ ಕನ್ನಡನಲ್ಲಿ ಫೇಲ್ ಆಗ್ತಾರೆ ನೋಡಿ.
ಏನಣ್ಣ?
ಇಂಗ್ಲೀಷ್ ಮೀಡಿಯಂ ಓದ್ಸಿರ್ತಾನೆ ಅವ್ನು, ಕಾಗುಡ್ತಾ ಇಲ್ಲ ಅಂದ್ರೆ what is ಕಾಗುಂಟ ಅಂತಾನೆ. ಅವ್ನು ಕಾಗುಂಟಾನೆ ಗೊತ್ತಿರಲ್ಲ ಪಾಪ ಸರಿಯಾಗಿ. ಅವನೇನಿದ್ರು ಇಂಗ್ಲೀಷಲ್ಲಿ ನಾನು ಯಾಕಂದ್ರೆ ನಾನು ಪೂರ್ತಿ ನಾನು ಲಾ ಮಾಡಿದ್ದನ್ನು ಗೌರ್ಮೆಂಟ್ ಸರ್ಕಾರಿ ಕಾಲೇಜಲ್ಲೇ ಕೋಲಾರದಲ್ಲಿ. ಮಕ್ಕಳೇ, ನಿಮ್ಮಲ್ಲಿ ಇರ್ತಕ್ಕಂಥ ಮಾಸ್ಟರ್ಗಳು ಹೇಳ್ದಂಥ ಪಾಠ ಕೇಳಿದ್ರೆ ಯಾವುದೇ ಕಾರಣಕ್ಕೂ ನೀವು ಡಿಗ್ರಿನೂ ಫೇಲ್ ಆಗಲ್ಲ, PUC fail ಆಗಲ್ಲ, SLC fail ಆಗಲ್ಲ. ಚಂದಾಗಿ ಓದ್ತೀರಿ, ಚಂದಾಗಿ ಬರೀತೀರಿ. ಮೇಷ್ ಹೇಳಿದ ಪಾಠನ ಕೇಳಿ. ಯಾಕಂದ್ರೆ ಒಂದು ಸ್ಕೂಲಲ್ಲಿ ಅಲ್ಲೊಂದು ಮಗು ಉಗುರು ಕಸ್ತಾ ಇತ್ತು, ಅದು ನೆನ್ಪು ಬಂದು ನನ್ಗೆ ವಾಟ್ಸಪ್ಪಲ್ಲಿ ಹಾಕಿದ್ರು. ಮೇಷ್ಟ್ರು ಬರೆದಂತೆ ಬೋರ್ಡ್ ಮೇಲೆ, ನೋಡಿರ್ತೀರಿ, ಸುಮಾರು ಜನ ಕೇಳಿರ್ತೀರಿ, ಉಗುರುಗಳನ್ನ ಕಚ್ಚಬಾರದು, ಕತ್ತರಿಸಬೇಕು, ನಿಜ ತಾನೆ? ಅಲ್ಲೊಬ್ಬ ಹುಡುಗ ಕಚ್ತಾ ಇದ್ದ. ಇಂಥ ಹುಡುಗನ ಯಾರೋ ಏಯ್ ಆ ಕಡೆ ನೋಡ್ಬಾರ್ದು, ಅವ್ನಿಗೆ ನಾಮಿಸತ್ತದೆ. ಇಂಥ ಹುಡುಗನ ಹೋಗ್ಬಿಟ್ಟು ಬೆಳಗ್ಗೆ ಮೇಷ್ಟ್ರು ಬರೋಷ್ಟೊತ್ಕ ಹೂ ಅನ್ನೋದನ್ನ ಒಡ್ಸಾಕ್ಬಿಟ್ನಂತೆ.
ಏನಾಯ್ತು? ಜೋರ್ ಹೇಳ್ರಿ. ಏಯ್, ಸರಿಯಾಗಿ ಹೇಳ್ಬೇಕು. ಗುರುಗಳನ್ನ ಹೂ ಹೊಡೆದಾಕ್ಬಿಟ್ಟಂತೆ. ಹೊಡೆದಾಕ್ಬಿಟ್ಟು ಸೈಲೆಂಟ್ ಆಗಿ ಹೊಟ್ಟಾಗ ಮೇಷ್ಟ್ರು ಬರ್ತಾನೆ ಆ ಕಡೆಯಿಂದ, ನೋಡ್ತಾನೆ, ಹೂನ ಹೊಡೆದಾಕ್ಬಿಟ್ಟಿದ್ದ ಕ್ಲೀನಾಗಿ. ಗುರುಗಳನ್ನ ಕಚ್ಚಬಾರದು, ಏನಾಗಬೇಕು? ಗುರುಗಳನ್ನ ಕಚ್ಚಬಾರದು, ಕತ್ತರಿಸಬೇಕು ಅಂತಿತ್ತಂತೆ. ಅವನು ಸಿಗ್ತಾನ? ಅವನ ಸಿಗಲ್ಲ. ನೀವು ಆ ರೀತಿ ಚೇಷ್ಟೆ ಮಾಡಕ್ ಹೋಗ್ಬೇಡ್ರ. ನೀವು ಮುಂದಿನ ದಿನಗಳಲ್ಲಿ ಓದಿ ದೊಡ್ಡವರಾದಾಗ ಚಂದಾಗಿ ನೀವು ಓದಂಥ ಶಾಲೆಗೆ ಯಾರಾದರೂ ಒಂದು ಇಬ್ಬರಾದ್ರೂ ಹಿಂಗೆ ಮಾಡೋರಂತೆ ಅಂತೇಳಿ ಒಂದು ನೆನಪನ್ನ ಇಟ್ಕೊಂಡು.
ಇರುವ ಎಲ್ಲ ಹಸಿರ ಮುಖ್ಯಾಧಿಕಾರಿಗಳಿಗೂ ಮತ್ತೆ ನಿಮ್ಮ ಎಲ್ಲ ಅಧ್ಯಕ್ಷ ವರ್ಗದವರಿಗೂ ಮತ್ತೆ ತುಂಬಾ ನಾವು ಇಂಪಾರ್ಟೆಂಟ್ ಆಗಿ ಮಾಡ್ತಾ ಇರುವಂತ ಈ ಒಂದು ಸೇವೆ ಯೂಸ್ ಆಗುವಂತ ನಮ್ಮ ಎಲ್ಲ ಮಕ್ಕಳಿಗೂ ಇವತ್ತು ನನ್ನ ತುಂಬ ನಮಸ್ಕಾರಗಳು. ಸೊ ಇವಾಗ ಯಾವ ಕ್ಲಾಸಿಂದ ಯಾವ ಕ್ಲಾಸ್ ಒಬ್ಬರು ಮಕ್ಕಳಿದ್ದೀರಾ ಇಲ್ಲಿ? ಎಷ್ಟನೇ ಕ್ಲಾಸಿಂದ ಇದೆ ಇಲ್ಲಿ ಸ್ಕೂಲು? ಓಕೆ, ಸೊ ಈ ಶಾಲೆಯಲ್ಲಿ ನಿಮಗೆ ಒಂದು ಒಳ್ಳೆಯ ಅಥವಾ ನಿಮ್ಮ ಒಂದು ಅನಿಸಿಕೆಗಳು ಚೆನ್ನಾಗಿ ನೀವು ಬೇರೆ ಪ್ರೈವೇಟ್ ಸ್ಕೂಲ್ ತರಾನೇ ಒಂದು ಸುಂದರವಾದ ಶಾಲೆಯಲ್ಲಿ ಇರಬೇಕು ಅನ್ನೋದು ನಮ್ಮೆಲ್ಲರ ನಿಟ್ಟಿನ ಒಂದು ಅಭಿಪ್ರಾಯ. ಅದಕ್ಕೋಸ್ಕರ ಆಕ್ಸೋ ನೋಬಲ್ ಅವರು ಈ ನಮ್ಮ ಎಲ್ಲ ತರದ ಹಳ್ಳಿಗಳಲ್ಲಿ, ಸಿಟಿನಲ್ಲಾದ್ರೆ ಎಲ್ಲಾ ತರದ ಅನುಕೂಲಗಳು ಅವ್ರಿಗಿರುತ್ತೆ, ಆದ್ರೆ ಹಳ್ಳಿಗಳಲ್ಲಿ ಅದರ ಕೊರತೆ ಇರೋದ್ರಿಂದ ನಾವು ನಮ್ಮ ಕಂಪನಿ ಆಕ್ಸೋನೋಬಲ್ ತಯಾರಿಸುವಂತ ಅತಿ ಉನ್ನತ ಮಟ್ಟದ ಪೇಂಟ್ ಅನ್ನು ಈ ತರ ಯಾವ್ಯಾವ ಸ್ಕೂಲ್ಗೆ ಅವಶ್ಯಕತೆಗಳಿದೆಯೋ ಅಲ್ಲಿ ನಾವು ವಿತರಿಸ್ತಾ ಇದ್ದೀವಿ. ಅದಕ್ಕೆ ಸಹಕಾರವಾಗಿ ನಮ್ಮ ಎಲ್ಲ ಮುಖ್ಯಸ್ಥರುಗಳು ಮತ್ತೆ ನಮ್ಮ ಶಾಲಾ ಶಿಕ್ಷಕರು ನಿಮಗೋಸ್ಕರ ನಿಮ್ಮ ಒಂದು ಎಲ್ಲ ವಿದ್ಯಾಭ್ಯಾಸದ ಅನುಕೂಲಗಳಿಗೋಸ್ಕರ ಅವರು ಸಹ ಕಷ್ಟಪಟ್ಟು ಎಲ್ಲ ಕಡೆ ಕೇಳಿ ನಿಮಗೆ ಒಂದು ಒಳ್ಳೆಯ ಶಾಲೆಯ ವಾತಾವರಣ ಕಲ್ಪಿಸಿಕೊಟ್ಟಿದ್ದಾರೆ. ನೀವೆಲ್ಲರೂ ಅವರಿಗೆ ಎಲ್ರಿಗೂ ಒಂದು ದೊಡ್ಡ ಚಪ್ಪಾಳೆ ಕೊಡಬೇಕಾಗಿ ವಿನಂತಿಸ್ತೇನೆ. ಮತ್ತೆ ಒಂದೇ ಕೋರಿಕೆ ಏನಂದ್ರೆ, ಇದೆಲ್ಲ ಮಾಡೋದು ನಿಮ್ಮ ಏನಕ್ಕೋಸ್ಕರ ಮಾಡ್ತಾ ಇದೀವಿ? ಶಾಲೆ ಸಂತ ಚೆನ್ನಾಗಿ ಮಾಡೋದು ಯಾಕೆ ಮಾಡ್ತಾ ಇದೀವಿ? ಎಲ್ಲ ಅನುಕೂಲ ನಿಮ್ಗೆ ಯಾಕೆ ಕೊಡೋದು ನಾವು? ಚೆನ್ನಾಗಿ ಓದ್ಬೇಕು ಅಂತಲ್ವಾ? ಸೊ ನೀವೆಲ್ಲರೂ ಎಲ್ಲ ಚೆನ್ನಾಗಿ ಬರುವಂತ ಒಂದು ವಿದ್ಯಾಭ್ಯಾಸನ ಪಡೆದು ನಿಮ್ಮ ಶಾಲೆ ಹೆಸರು, ನಿಮ್ಮ ಊರ ಹೆಸರು ಮತ್ತೆ ನಮ್ಮೆಲ್ಲರ ಹೆಸರನ್ನು ಕಾಪಾಡಬೇಕೆಂದು ನಿಮ್ಮೆಲ್ಲ ವಿನಂತಿ ಮಾಡ್ತೇನೆ. ಓದ್ತೀರಾ ಚೆನ್ನಾಗಿ ಎಲ್ಲರೂ? ಜೋರಾಗಿ ಹೇಳಿ. Thank you sir, thank you.